ನಮಸ್ತೆ. ಒಂದು ಮೂರು ಇಪ್ಪತ್ನಾಲ್ಕು ಅಂದ್ರೆ ಈ ತಿಂಗಳ ಒಂದನೇ ತಾರೀಕು ತಾರೀಕಿಗೆ ಭೂ ಸುಧಾರಣೆ ಕಾಯ್ದೆ ಜಾರಿಗೆ ಬಂದು ಐವತ್ತು ವರ್ಷ ಆಗ್ತಿತ್ತು. ಆ ಸಂದರ್ಭದಲ್ಲಿ ನಾವೆಲ್ಲ ರೈತ ಸಂಘಟನೆಯವರು ಈ ಸಂಭ್ರಮದ ಕಾರ್ಯ ಕಾರ್ಯಕ್ರಮ ಆಗ್ಬೇಕಿದು ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಇದಕ್ಕೆ ದುಡಿದಂತ ಕಾಗೋಡು ತಿಮ್ಮಪ್ಪನವ್ರನ್ನ ಗೌರವಿಸ್ಬೇಕು, ಸನ್ಮಾನ ಸನ್ಮಾನಿಸ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಸುಮಾರು ಹದಿನೈದು ದಿನಗಳಿಂದ ತಯಾರಿಯನ್ನ ನಡೆಸಿದ್ವಿ. ಆ ತ್ಯಾಗರ್ತಿ ಗ್ರಾಮದಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ. ಹಾಗಾಗಿ ತ್ಯಾಗರ್ತಿ ಗ್ರಾಮದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಒಂದು ಎರಡು ದಿನ ಹಿಂದಿನಿಂದ ಹಲವಾರು ಅಡೆತಡೆಗಳನ್ನ ಆ ತರ್ಲಿಕ್ಕೆ ಶುರು ಮಾಡುವ ಕೆಲವರು. ಈ ಸಂದರ್ಭದಲ್ಲಿ ನಾವು ಮೈಕ್ ಲೈಸೆನ್ಸ್ ಅಂತ ಕೇಳಿದ್ವಿ, ರಕ್ಷಣಾ ಇಲಾಖೆಯಿಂದ ಆ ಪರವಾನಗಿ ಕೂಡ ಕೊಡ್ಲಿಲ್ಲ. ಆ ನಂತರ ಆ ಪಂಚಾಯತಿಂದ ಅನುಮತಿಯನ್ನ ಪಡ್ಕೊಂಡಿದ್ವಿ. ಅದಾಗಿ ಕೂಡ ಯಾರೋ ಒಬ್ಬ ವ್ಯಕ್ತಿನ ಎತ್ಕಟ್ಟಿ ಆ ವ್ಯಕ್ತಿ ದೂರು ಕೊಡ್ತಾರೆ ನನ್ನ ಜಾಗ ಅಂತೇಳಿ. ಅದು ಸರ್ಕಾರಿ ಜಾಗ ಆಗಿದ್ರು ಕೂಡ ಪೊಲೀಸ್ನವರು ದೂರು ಸ್ವೀಕಾರ ಮಾಡ್ಬಿಟ್ಟು ನಮ್ಗೆ ನೋಟಿಸ್ ಅನ್ನ ನೀಡ್ತಾರೆ. ಹಾಗೆ ನಾವು ಕೂಡ ಈ ಕಾರ್ಯಕ್ರಮಕ್ಕೆ ರಾಜ್ಯ ಮಟ್ಟದ ಹಲವಾರು ರೈತ ಪ್ರಮುಖರನ್ನ ಕರೆಸಿ ಸಾವಿರಾರು ಸಂಖ್ಯೆಯಲ್ಲಿ ಆ ರೈತರು ಸೇರಿದ್ರು. ಈ ಸಂದರ್ಭದಲ್ಲಿ ರಕ್ಷಣಾ ಇಲಾಖೆಯವರು ಯಾರೂ ಕೂಡ ಆ, ಅಲ್ಲಿ ಬರ್ಲಿಲ್ಲ. ನಮಗೆ ಆಂಬ್ಯುಲೆನ್ಸ್ ಕೇಳಿದ್ವಿ. ಕಾಗೋಡು ತಿಮ್ಮಪ್ಪನವರ ವಯಸ್ಸಹಜ ಆ, ಸಣ್ಣ ಪುಟ್ಟ ಕಾಯಿಲೆಗಳು ಆಗ್ಬಹುದು ಅಥವಾ ಆರೋಗ್ಯದಲ್ಲಿ ಏರ್ಪೇರು ಆಗ್ಬಹುದು ಅಂತ ಹೇಳಿ ಆರೋಗ್ಯ ಸಿಬ್ಬಂದಿ ಮತ್ತೆ ಆಂಬುಲೆನ್ಸ್ ಅನ್ನು ಕೇಳಿದ್ವಿ. ಯಾರೂ ಇಲ್ಲ. ತಾಲೂಕು ಆಡಳಿತ ಸಂಪೂರ್ಣ ನಮ್ಮ ಈ ಕಾರ್ಯಕ್ರಮವನ್ನ ನಿರ್ಲಕ್ಷ್ಯ ವಹಿಸು ಕಾರ್ಯಕ್ರಮದಲ್ಲಿ. ಹಾಗಾಗಿ ಹಲವಾರು ಮತ್ತೆ ಒಂದಿಷ್ಟು ಜನ ಗೂಂಡಾಗಳು ಬಂದು ಈ ಕಾರ್ಯಕ್ರಮದಲ್ಲಿ ಸಿಕ್ಕಾಪಟ್ಟೆ ತೊಂದರೆಯನ್ನ ಕೊಟ್ರು. ತೊಂದರೆ ಅಂತ ಅಂದ್ರೆ ಆ, ಆಹಾರ ತಯಾರು ಮಾಡಿದ್ವಿ, ಊಟ ಊಟದ ವ್ಯವಸ್ಥೆ ಮಾಡಿಸಿದ್ವಿ. ಅವು ಆಹಾರ ತಯಾರಿಕೆ ಘಟಕದಲ್ಲಿ ಅಲ್ಲಿ ಹೋಗಿ ಆ ಆಹಾರ ಆಹಾರಕ್ಕೆ ಏನನ್ನೋ ಬೆರೆಸುವಂತ ಪ್ರಯತ್ನಗಳು, ವ್ಯರ್ಥ ಪ್ರಯತ್ನಗಳು ಕೂಡ ಮಾಡಿದ್ರು. ಈ ಸಂದರ್ಭದಲ್ಲಿ ಬಹಳ ಮನಸ್ಸಿಗೆ ನೋವಾಯ್ತು ಮತ್ತು ಭಯ ಕೂಡ ಆಯ್ತು. ಯಾಕೆಂತಂದ್ರೆ ಯಾವ್ದೋ ಬಹಳ ದೊಡ್ಡ ಶಕ್ತಿ ಇದ್ರ ಹಿಂದೆ ಕೆಲಸ ಮಾಡ್ತಾ ಇದೆ, ಈ ಕಾರ್ಯಕ್ರಮವನ್ನ ಹಾಳು ಮಾಡ್ಬೇಕು ಅಂತ ಹೇಳಿ ಅಂತ ಹೇಳಿ ಭಾವಿಸ್ಕೊಂಡ್ವಿ. ಕೊನೆಗೆ ಪೊಲೀಸ್ನವರ ಫೋನ್ ಮುಖಾಂತರ ಕರೆಯುವಂತ ಪರಿಸ್ಥಿತಿ ಬಂತು. ಹಾಗಾಗಿ ಒಂದು ಯಾರೋ ಎರಡು ಜನ ಪಿ ಸಿಗಳು ಬಂದು ದೂರದಲ್ಲಿ ನಿಂತ್ಕೊಂಡ್ರು. ಇದೆಲ್ಲ ನೋಡಿ ಸಂಪೂರ್ಣ ಈ ತಾಲೂಕು ಆಡಳಿತದ ವೈಫಲ್ಯ ಎದ್ದು ಕಾಣ್ತು. ಮತ್ತೆ ಇವತ್ತು ಅದನ್ನ ನಾವು ಪ್ರತಿಭಟಿಸ್ಬೇಕು ಅಂತ ಹೇಳಿ ಇಲ್ಲಿ ಬಂದಿದೀವಿ ಎ ಸಿ ಕಚೇರಿ. ಇಲ್ಲಿ ಯಾವೊಬ್ಬ ಅಧಿಕಾರಿ ನಾವ್ ಏನೇನ್ ಹೇಳಿದ್ವಿ ಯಾರು ಕೂಡ ಇಲ್ಲಿಗೆ ಈ ಪ್ರತಿಭಟನಾ ಸ್ಥಳಕ್ಕೆ ಬರ್ಲಿಲ್ಲ. ಹಾಗಾಗಿ ನಾವು ಇನ್ನ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಹೋರಾಟವನ್ನು ಇವತ್ತು ಇದನ್ನ ಅಹೋರಾತ್ರಿ ತಗೊಂಡು ಹೋಗ್ತೀವಿ. ಬಹಳ ದೊಡ್ಡ ಮಟ್ಟದ ಕಾರ್ಯಕರ್ತರನ್ನು ಸೇರಿಸ್ಕೊಂಡು ಪ್ರತಿಭಟಿಸ್ತೀವಿ ಅಂತ ಹೇಳಿ ಈ ಮೂಲಕ ಹೇಳ್ತೀವಿ.